ನೀವು ನಿಮ್ಮ ಮೊಮ್ಮಗನ?
ಅಣ್ಣ, ಇವರು ಆಶಾ ವರ್ಕರು, ಆಶಾ
ಆಶಾ ವರ್ಕರ್ ಸರ್.
ಹಾ, ಓಕೆ ಓಕೆ,
ವರ್ಕರ್
10 ವರ್ಷದಿಂದ ಕೆಲಸ ಮಾಡಿ ಗೌರ್ಮೆಂಟ್ ಆಸ್ಪತ್ರೆಗೆ ಹೆರಿಗೆ ಕರ್ಕೊಂಡು ಹೋಗಿ ಸರ್. ನನಗೆ 10 ವರ್ಷದಿಂದ ಒಂದು ಪಾಪ ಆಗ್ಲಿ ತಾಯಿ ಆಗ್ಲಿ ಏನ್ ಮಾಡ್ಲಿ ಸರ್. ನನ್ನ ಮಗಳದ ಹಿಂಗ ಆಗ್ಬಿಡ್ತು ಸರ್. 3 ದಿನ ಪಾಪ ಸರ್ ನನ್ನ ಮಗಳು.
ಬಿಡಿ ಬಿಡಿ.
ನನಗೆ ಹೆಣ್ಣು ಮಗಳು ಸರ್, ನನಗೆ 5 ಜನ ಹೆಣ್ಮಗಳು ಸರ್.
ಗಂಡ್ಮಗು ಹೆಣ್ಮಗು? ಹೆಣ್ಮಗು. ಹೆಣ್ಮಗು ಅಂದ್ರೆ ನನ್ನ ಮಾತು ಕೇಳಮ್ಮ, ಅವಳ ಮದ್ವೆಗೆ ಆಗ್ಬಿಡ್ತದೆ.
ಪಾಪ ಅವರೇ
ನೀವು ಫಿಕ್ಸೆಡ್ ಡಿಪಾಸಿಟ್ ಮಾಡಿದ್ರೆ ಒಂದ್ 30 ಲಕ್ಷವರೆಗೂ ಆಗ್ತದೆ.
ನಾಳೆಲ್ಲ ಅದೇ ಕೆಲಸ ಮಾಡಿ
20 ವರ್ಷಕ್ಕೆ ಒಂದ್ 30 ಲಕ್ಷ ಆಗಿರ್ತದಪ್ಪ.
ಸರಿ. ಹೌದು
BCom ಓದಿಸಿ ಸರ್, ಮಗಳಿಗೆ 1 ವರ್ಷ ಆಗ್ಲಿ ಸರ್ ಮದುವೆ ಆಗಿ ಸತ್ತು ಬಿಟ್ಲು ಸರ್.
ಹಾ,
ನಾನು ಆಶಾ ಕೆಲಸ ಮಾಡಿ ಓದಿಸಿ ಸರ್ ನನ್ನ ಮಗಳನ್ನ.
ಮಗನು ಪಾಪ ಅಣ್ಣನು ಸರ್ವೆ ಇದ್ರಲ್ಲಿ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ತಗೊಳಮ್ಮ ತಗೊಳಮ್ಮ. ಏ, ಯಾರು ಕಲ್ತ್ಕೊಂಡು ಹೋಗ್ತಾರಪ್ಪ?
ಇಲ್ಲ ಇದಾರೆ ಅಣ್ಣ, ಈಗ ಬಿಡ್ತಾ ಇಲ್ಲ, ಎಲ್ಲ ಇದಾರೆ, ಎಲ್ಲ ಇದಾರೆ.
ಕೆಳಗಿದಾರೆ ಕರ್ಕೊಂಡು ಜವಾಬ್ದಾರಿ ಮಾಡಿ ನಾಳೆಲ್ಲ
ಮಾಡ್ಕೊಂಬ.
ಆಯ್ತಮ್ಮ, ಬೇಜಾರು ಮಾಡ್ಕೊಂಬೇಡಿ. ಆಯ್ತು ಪಾಪ, ಆಯ್ತು ಪಾಪ. ಓಯ್, ಆಯ್ತಮ್ಮ.
ಸ್ವಲ್ಪ.
ಹಾ ಹಾ, ಪಾಪ ಪಾಪ ಪಾಪ. ಆ ಏನು ಎಷ್ಟು ತಿಂಗಳು ನಿಮಗೆ? 9 ತಿಂಗಳಾ?
5 ತಿಂಗಳು ಸರ್.
5 ತಿಂಗಳಲ್ಲ.
ಹ್ಞೂ, ಓಕೆ. ನೋಡಿ ಎಷ್ಟು ಮುದ್ದಾಗಿದ್ದಾರಲ್ಲಮ್ಮ ಪಾಪ. ಓಕೆ ಓಕೆ, ಆಯ್ತಮ್ಮ.
ಮಣೆ ಮಣೆ ಸರ್
ತಗೋ ತಗೋ, ಇಲ್ಲ ಇಲ್ಲ, ಎತ್ಕೊ.
ತಗೊಮ್ಮ, ಇದು ಕುರ್ಚಿ ಇದು ಹಾಕೊಂಡು. ಹಾಂ, ಆಯ್ತಮ್ಮ ಆಯ್ತಮ್ಮ.
ಇದ್ರಲ್ಲಿ ಇಟ್ಕೋ.
ಇದು ನಿಮ್ಮ ಮಗಳ ಏನು?
ಮಗು
ನಿಮ್ಮ ಮಗಳು ಎಷ್ಟು ಜನ ಮಕ್ಕಳು? ಒಂದೇನಾ?
ಒಂದೇ ಮಗು.
ಹೆಣ್ಮಗುನ ಇದು? ನೋಡಿ, ಗಂಡು ಮಗು.
ಗಂಡು ಮಗು ರೀ.
ನೋಡಮ್ಮ, ಈಗ ಒಂದು ಕೆಲಸ ಮಾಡಿ, ಅವಳು ಹೇಳಮ್ಮ.
ನಾನು ಏನ್ ಮಾಡೋದು, 10 ನಿಮಿಷ ಕಟ್ಟಿ ಬಿಡ್ತೀನಿ ರೀ.
ಏ ಕಲ್ಲೇಶ್, ಕರಿಯಲ್ಲ,
ಹಾ, ಫಿಕ್ಸೆಡ್ ಡಿಪಾಸಿಟ್ ಇಲ್ಲ ಅಂದ್ರೆ ಅವ್ನು ದೊಡ್ಡವನಾದ್ರೆ ಏನಾಗ್ತದೆ,
ನಾನು ಏನಾಗ್ತದೆ
ಮಲ್ಲೇಶ್, ಕಲ್ಲೇಶ್
ಆಗ 20 ವರ್ಷಕ್ಕೆ 18 ವರ್ಷಕ್ಕೆ ಏನಾಗ್ತದೆ, ಅವನಿಗೆ ಕನಿಷ್ಠ ಇಲ್ಲ ಅಂದ್ರು ಒಂದ್ 30-35 ಲಕ್ಷ ಆಗ್ತದೆ. ಆಮೇಲೆ ಅವನೇನೋ ಓದ್ಬಿಟ್ಟು ಏನೋ ಒಂದ್ ಏನೋ ಬಿಸ್ನೆಸ್ ಮಾಡ್ಕೊಬೋದು ಅವನು. ಹಾ, ಮಾಡ್ಬಿಡಮ್ಮ, ತಗೊಳ್ ಕೊಡೋಣ.
ಆನ್ಲೈನ್ ಕೊಟ್ಟ ಕಲ್ಲೇಶ್
ಹಾ, ಆಯ್ತಮ್ಮ ಆಯ್ತಮ್ಮ, ದೇವ್ರ ಒಳ್ಳೇದು ಮಾಡಮ್ಮ.
ಅಲ್ಲ ಬಿಡ್ತಾ ಇಲ್ಲ ಸರ್.
ಅಮ್ಮ ಅಮ್ಮ ಬೇಡ, ಹಂಗೆ ಮಾಡೋದು ಬೇಡ, ಹಂಗೆ ಮಾಡೋದು ಬೇಡಮ್ಮ, ಹಂಗೆ ಮಾಡೋದು ಬೇಡ.
ಅಲ್ಲಿ ಕಲ್ಲೇಶ್ ಮಲ್ಲೇಶ್ ಇದ್ದಾರೆ.
ಸುಮ್ಮ ಬಾಮ ಇಬ್ರು ಬರ್ರಿ, ಇಬ್ರು.
हाँ, कौन माँ बच्ची?
ಮೇರಾ ನವಾಸ ಸರ್, इसका बेटा
तुम्हारी बच्ची कहाँ है? ए मर गई, इंतकाल होगा। लियो, ये बच्चे की जिंदगी के वास्ते।
ಏ ನೋಡು ನೀನು ಅರ್ಥ ಆಯ್ತಾ?
हाँ,
ಏ ಅಣ್ಣ ಒಂದ್ ನಿಮಿಷ, ನಿಂದು ಕಂಪ್ಲೇಂಟ್ ಬಂದಿದೆ, ನಾನು 50,000 ಕೊಟ್ಟಿದ್ದೆ ಆಯ್ತಾ? ಒಂದೇ ವಾರದಲ್ಲಿ ನೀನ್ ಡ್ರಾ ಮಾಡಿದೆ, ಏನ್ ಮಾಡಿ
देखो उसकी जिंदगी अच्छा होना। अम्मा चलेगी तो कमाता, शादी होता, क्या क्या होता मालूम नहीं। भरत बच्चे बच्चे भाई को बच्चे के नाम को फिक्सेड डिपॉजिट पे 3 लाख डालो, 2 लाख बच्चे के डालो, उन्होंने बड़े होकर उनकी जिंदगी होती, जिंदगी होती।
मैं जाकर मैं जाकर
हाँ, जाओ
ಬ್ಯಾಂಕ್ಗೆ ಡೆಪಾಸಿಟ್ ಮಾಡ್ಬೇಕು. ನಾನು ನನ್ನ ಪಾಸ್ಬುಕ್ ಚೆಕ್ ಮಾಡ್ತೀನಿ ಆಯ್ತಾ?
जाओ, हेलो, जाओ, उठा के जाओ, उठ के जाओ, जाओ माँ, छोड़ो जाओ।
अल्लाह हमारे फिर सही हो गया अल्लाह सर,
अच्छा माँ,
ಆಯ್ತಾ?
अल्लाह जाकर सर।
ಆಯ್ತು, अच्छा
ಆಯ್ತಾ?
ಮಾಮ, ಮಾಮ ಮಾಮ, ಇವ್ರು ಯಾರು?
ವೇಸ್ಟ್ ಮಾಡು. ಅದೇ ಅಲ್ಲೇ ಅವತ್ತೇ ಅವತ್ತು ಬಳ್ಳಾರಿ ತೀರೋಗಿದ್ರು.
ಅವರು ತೀರೋಗ್ಬಿಟ್ಟಿದ್ದಾರೆ. ಹಾ, ಇದು ನಿಮ್ಮ ಗಂಡು ಮಗು ಹೆಣ್ಮಗು, ನೀವೇನಾಗ್ಬೇಕಮ್ಮ?
ಈಗ ದೊಡ್ಡಮ್ಮ ದೊಡ್ಡಮ್ಮ ಮಗಳು ತಾಯಿ ಬಂದ, ತಾಯಿನೂ ಇಲ್ಲ, ತಾಯಿನೂ ಇಲ್ಲ.
ದೊಡ್ಡಮ್ಮ. ಅವ್ರ ತಾಯಿಯಲ್ಲಿ ಮತ್ತೆ ಈಗ ದುಡ್ಡು ತಗೊಂಡು ಏನ್ ಮಾಡ್ತೀರಮ್ಮ? ನಿಮ್ಮ ಗಂಡು ಮಗುನ ಹೆಣ್ಮಗು?
ದೊಡ್ಡ ಸಂಸಾರ, ತುಂಬಾ ಜನ ಇದ್ದಾರೆ, ತುಂಬಾ ಜನ ಇದ್ದಾರೆ ಮನೇಲಿ, ಚಿಕ್ಕ ಮನೆ.
ಹಾ, ಇಲ್ಲ, ನಾನೇನ್ ಹೇಳೋದು ಗೊತ್ತಾ, ನಾವು ಕೊಡ್ತಾ ಇರೋದು ಮಗುಗೋಸ್ಕರಮ್ಮ. ಪಾಪ ತಾಯಿ ತೀರೋಗ್ಬಿಟ್ಟವ್ರೆ, ಮಗು ಒಳ್ಳೇದಾಗ್ಲಿ ಅಂತ. ನನ್ ಒಂದೇ ಮಗುನಾ?
ಒಂದ್ ಸ್ವಲ್ಪ ನಾನು ಏನು ಹೇಳೋದು, ಬೇಕಾದ್ರೆ ಒಂದ್ 4 ಲಕ್ಷ ಅವ್ನು ಫಿಕ್ಸೆಡ್ ಡಿಪಾಸಿಟ್ ಅಲ್ಲಿ ಇಟ್ಬಿಟ್ರೆ ಅವ್ನು ಮೈನರ್ ಆಗೋವರೆಗೂ ಅವ್ನು ಕನಿಷ್ಠ ಒಂದು 20-25 ಲಕ್ಷ ಆಗಿರ್ತಾರೆ, ಅವ್ನ ಜೀವನ ಮಾಡಕ್ ಚೆನ್ನಾಗಿರ್ತಾರೆ.
ಅಣ್ಣ, ಎಲ್ಲ ಜೊತೆ ಕರ್ಸಿದೀನಿ, ನಾಳೆ ಬ್ಯಾಂಕಿಗೆ
ಬ್ಯಾಂಕಿಗೆ
ಮಾಡಿ 1 ಲಕ್ಷ ಬೇಕಾದ್ರೆ ಅವ್ನು ಕೊಡಿ, ಅವ್ನ ಖರ್ಚು ಖರ್ಚಿಗೆ ಇದ್ದ ಬೇಕಾದ್ರೆ ಮಾಡ್ಕೊಳ್ಳಿ. 4 ಲಕ್ಷ ಫಿಕ್ಸೆಡ್ ಡಿಪಾಸಿಟ್ ಮಾಡಿ.
5 ಲಕ್ಷ ಇಟ್ಬಿಟ್ಲ ಅವ್ರು.
ಇಲ್ಲ, 4 ಲಕ್ಷ ಮಾಡಿ, ಪಾಪ ಅವರು ಇರ್ತಾರೆ, ನೋಡ್ಕೊಂತಾರೆ. ತಗೊಳಮ್ಮ ಇದು. ಹಾ, ತಗೊಳ್ಳಿ ಡಾಕ್ಟ್ರೆ. ಹಾ, ಬ್ಯಾಂಕಲ್ಲಿ ಹಾಕ್ಬಿಡ್ರಮ್ಮ ಫಿಕ್ಸೆಡ್ ಡಿಪಾಸಿಟ್.
ಸರ್, ಮನೆಗೆ
ನೋಡು, ಅವರು ಜೀವನಕ್ಕೋಸ್ಕರ, ಅರ್ಥ ಆಯ್ತಾ? ಹಾ, ಇದ್ರಾಗ ಏನಾದ್ರು ಆದ್ರೆ
ಮಗು ಒಳ್ಳೇದಾಗ್ಲಮ್ಮ. ಹಾ? ಆಯ್ತು, ಹೋಗಿ ಜೋಪಾನ.
ಆಯ್ತಾ?
ನಿಂತ್ಕೊಳ್ಳಿ, ಇಲ್ಲಿ.
ಎಲ್ಲಿ?
ಬೇಡ ಬೇಡ ಬೇಡ.
ಏ,
ಸರ್, ಎಲ್ಲಿ?
ಏ, ದುಡ್ಡು ಜೋಪಾನ.
ಹಾ?